ಇವತ್ತು ನಾನು ಬಾದಾಮ್ ಪುರಿ ಮತ್ತು ಅಂಬೊಡೆಯ ಜೊತೆ ಬಂದೆ. ಮತ್ತೊಮ್ಮೆ ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಮಾಡುವ ವಿಧಾನವನ್ನು ಕೂಡ ನೋಡೋಣ. ಇವತ್ತು ಸಹ ಮೂರನೇ ದಿನ. ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನನ್ನ ಯೂಟ್ಯೂಬ್ ಚಾನಲಿಗೆ ಸ್ವಾಗತ. ಇವತ್ತು ದೇವರಿಗೆ ಅಂಬೊಡೆಯನ್ನು ಮಾಡ್ತಾ ಇದ್ದೆ. ಉದ್ದಿನ ಒಂದು ಕಜ್ಜಾಯವನ್ನು ಮಾಡೋಕ್ಕಾಗ್ತು ನಮ್ಮಗಳ ಇದರಲ್ಲಿ. ಅದು ಮೊದಲಿನಿಂದ ನಡ್ಕೊಂಡು ಬಂದದ್ದು. ಹಾಗಾಗಿ ಉದ್ದಿನ ಅಂಬೋಡೆ. ಇದಕ್ಕೆ ಉದ್ದನ್ನು ಮಿಕ್ಸಿ ಮಾಡಿಟ್ಟಿದ್ದೆ. ಇಲ್ಲಿ ಹಸಿಮೆಣಸು, ಜೀರಿಗೆ, ಶುಂಠಿ, ಕರಿಬೇವು ಮತ್ತು ಒಣಮೆಣಸು ಇದಿಷ್ಟನ್ನು ಹಾಕಿ ಪೇಸ್ಟ್ ಮಾಡ್ತಾಯಿದ್ದೆ. ಚೂರು ಸಹ ನೀರು ಸೇರಿಸಲು ಅಡ್ಡಿಲ್ಲ ಇದಕ್ಕೆ. ಅಂಬಡೆಯನ್ನು ಕರಿಯಲು ಸ್ಟಾರ್ಟ್ ಮಾಡುವ. ಉಪ್ಪನ್ನು ಸಹ ಹಾಕಿಟ್ಟಿದ್ದೆ ಈಗ. ಸರಿಯಾಗಿ ಮಿಕ್ಸ್ ಮಾಡಿ. ಎಣ್ಣೆ ಕಾಯ್ತಾ ಇದ್ದು ಈಗ ಸ್ವಲ್ಪ ಸ್ವಲ್ಪನೇ ತಗೊಂಡು ಎಣ್ಣೆಯಲ್ಲಿ ಬಿಡಿಯೋದು. ಇಷ್ಟು ಕಲರ್ ಚೇಂಜ್ ಆದರೆ, ಬ್ರೌನ್ ಕಲರ್ ಆದರೆ ಸಾಕಿದು. ನಮ್ಮ ಇವತ್ತು ಬಲಿಪಾಡ್ಯಮಿ. ಬಲಿಪಾಡ್ಯಮಿ ದಿನ ಬಲಿ ಅಂದರೆ ನನ್ನ ಕಳಿಸಿಕೊಡೋದು. ಮುಂದಿನ ವರ್ಷ ಬಾ ಹೇಳಿ ಹೇಳುದು ಅವನಿಗೆ.
ಈಗ ಬಾದಾಮ್ ಪುರಿಯನ್ನು ಸಹ ಮಾಡ್ತಾ ಇದ್ದೆ. 2 ಬೌಲು ಮೈದಾ ಹಿಟ್ಟು ಮತ್ತು ಉಪ್ಪು ಹಾಕಿಟ್ಟಿದ್ದೆ. ಇದಕ್ಕೆ ಫುಡ್ ಕಲರ್ ಯೂಸ್ ಮಾಡ್ತಾ ಇಲ್ಲ ನಾನು, ಸ್ವಲ್ಪ ಅರಿಶಿನವನ್ನು ಯೂಸ್ ಮಾಡ್ತಾ ಇದ್ದೆ. 2 ಬೌಲು ಮೈದಾ ಹಿಟ್ಟನ್ನು ಮಿಕ್ಸ್ ಮಾಡಿ ಉಪ್ಪು ಹಾಕಿ, ಆಮೇಲೆ ತುಪ್ಪವನ್ನು ಬಿಸಿಗಿಟ್ಟಿದ್ದೆ. ಬಿಸಿ ಬಿಸಿ ತುಪ್ಪವನ್ನು ಇದ್ರ ಮೇಲೆ ಹಾಕೋದು. ಇಲ್ಲಿ ನಾನು ಸಕ್ಕರೆ ಪಾಕವನ್ನು ಮಾಡ್ತಾ ಇಲ್ಲೇ, ಸಕ್ಕರೆ ಪುಡಿಯನ್ನು ಮಾಡಿ ಬಾದಾಮ್ ಪುರಿಯನ್ನು ಮಾಡ್ತಾ ಇದ್ದದ್ದು. ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸ್ಕೊಳ್ಳಿ. ಇಷ್ಟು ಚಪಾತಿ ಹಿಟ್ಟಿನ ಹದಕ್ಕೆ ಬಂದರೆ ಸಾಕೋದು. ಈಗ ಸಕ್ಕರೆ 1 ಬೌಲಿದ್ದು ಅದನ್ನು ಪುಡಿ ಮಾಡ್ತೆ. ಸಕ್ಕರೆ ಪುಡಿ ಕೂಡ ರೆಡಿ ಆಯಿತು. ಒಂದೊಂದೇ ಹೀಗೆ ರೌಂಡ್ ಗೋಲಾಕೃತಿ ಮಾಡ. ಗೋಧಿ ಹಿಟ್ಟಲ್ಲೂ ಸಹ ಮಾಡಲಾಗ್ತದೆ ಇದನ್ನು. ಇಲ್ಲಿ ಮಿಡ್ಲಲ್ಲಿ ಪ್ರೆಸ್ ಮಾಡಿ ತ್ರಿಕೋನಾಕೃತಿ ಮಾಡಿ, ಸ್ವಲ್ಪ ಜಾಸ್ತಿ ಏನು ಇದು ಮಾಡೋದು ಬೇಡ, ಸ್ವಲ್ಪ ಪ್ರೆಸ್ ಆದರೆ ಸಾಕು. ಎಣ್ಣೆ ಕೂಡ ಕಾಯ್ತಾ ಇದ್ದು. ಈಗ ಇಲ್ಲಿ ಎಡ್ಜಲ್ಲಿ ಪ್ರೆಸ್ ಮಾಡವು, ಇಲ್ಲಾಂದರೆ ಓಪನ್ ಆಗ್ಬತ್ತು. ನಮ್ಮ ಹವ್ಯಕರಲ್ಲಿ 2 ಕಜ್ಜಾಯ ಮಾಡುವುದೇ ಬಲಿಯಂದ್ರಂಗೆ.
ಇಷ್ಟು ಗೋಲ್ಡನ್ ಕಲರ್ ಆಗವು ಇದು. ಈಗ ಇದು ಬಿಸಿ ಪಗಲೆಯ ಸಕ್ಕರೆಯಲ್ಲಿ ಡಿಪ್ ಮಾಡು, ಸಕ್ಕರೆ ಹಿಟ್ಟಲ್ಲಿ ಡಿಪ್ ಮಾಡಿ. ಎಷ್ಟು ಕ್ರಿಸ್ಪಿ ಆಗ್ತಿದೆ ಈಗ ನೋಡಿ.
ಒಂದು ನಿಮಿಷ ತಡಿ.
ಇವತ್ತಿನ ರಂಗೋಲಿ ಹೂವಿನ ರಂಗೋಲಿ ಇಷ್ಟ ಆಜ ನಿಂಗೋಕೆ ಕಮೆಂಟಲ್ಲಿ ಹೇಳಿ ಆತ. ಇದು ಇವತ್ತಿನ ರಂಗೋಲಿ. ಭುವನೇಶ್ವರಿಯ ನೆನೆ ಮಾನಸವೇ, ಭುವನೇಶ್ವರಿಯ ನೆನೆ ಮಾನಸವೇ.
ತುಳಸಿ ಕಟ್ಟೆಯಲ್ಲಿ ಬಲಿಯಂದ್ರ ಮನೆಗೆ ಹೋಗ್ತಾ. ಈ ವರ್ಷ ಮುಗತ್ತು ಹಬ್ಬ, ಮುಂದಿನ ವರ್ಷ ಬಾರೋ ಬಲಿಯಂದ್ರ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.